ಕೇಂದ್ರ ಸರ್ಕಾರದ ರೈತ ವಿರೋಧಿ ನೀತಿ ಖಂಡಿಸಿ ಹೊಸೂರಿನಲ್ಲಿ ಕಬ್ಬು ಬೆಳೆಗಾರ ರೈತರಿಂದ ಪ್ರತಿಭಟನೆ. ಕೇಂದ್ರ ಸರ್ಕಾರದ ರೈತ ವಿರೋಧಿ ನೀತಿ ಖಂಡಿಸಿ ಸವದತ್ತಿ ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಕಬ್ಬು ಬೆಳೆಗಾರ ರೈತರಿಂದ ಪ್ರತಿಭಟನೆ ಹಮ್ಮಿಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ ರೈತರು ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದರು. ಈ ವೇಳೆ ಅನೇಕ ರೈತರು ಮಾತನಾಡಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ಹಿಂದೆ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಯಾಗಿದ್ದಾಗ ಎಂಎಸ್ಪಿ ಸ್ವಾಮಿನಾಥನ್ ವರದಿ ಜಾರಿಗೆ ಒತ್ತಾಯಿಸಿ ಪ್ರತಿಭಟನೆ ಮಾಡಿದ್ದರು. ಈಗ ಅವರೇ ಪ್ರಧಾನಮಂತ್ರಿಗಳಿದ್ದು ಎಂಎಸ್ಪಿ ಹೋರಾಟ ಮಾಡಲು ದಿಲ್ಲಿ ಚಲೋ ವೇಳೆ ಭೂಪಾಲ್ನಲ್ಲಿ ರೈತರನ್ನು ಬಂಧಿಸಿದ್ದು ಅವರ ಸರ್ವಾಧಿಕಾರಿ ಧೋರಣೆಯಾಗಿದೆ. ಕೂಡಲೇ ಭೂಪಾಲ್ನಲ್ಲಿ ಬಂಧಿಸಿರುವ ರೈತರನ್ನು ತಕ್ಷಣ ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿದರು. ಹಾಗೂ ಕಬ್ಬು ಬೆಳೆಗಾರರ ಸಂಘದ ಬೇಡಿಕೆಗಳಾದ ರೈತರ ಸಂಪೂರ್ಣ ಸಾಲ ಮನ್ನಾ, ಬೆಂಬಲ ಬೆಲೆ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಕೇಂದ್ರ ಸರ್ಕಾರ ಕೂಡಲೇ ಈಡೇರಿಸಬೇಕೆಂದು ಗಾಂಧೀಜಿ ಭಾವಚಿತ್ರ ಇಟ್ಟುಕೊಂಡು ಬಸ್ ನಿಲ್ದಾಣದಲ್ಲಿ ಒಂದು ತಾಸು ರಸ್ತೆ ತಡೆ ಹಿಡಿದು ಪ್ರತಿಭಟನೆ ಮಾಡಿದರು. ಸ್ಥಳಕ್ಕೆ ಆಗಮಿಸಿದ ಮುರುಗೋಡ್ ಉಪ ತಹಸೀಲ್ದಾರ್ ಡಿಬಿ ಅಲ್ಲಯ್ಯನವರ್ಮಠ್ ಹಾಗೂ ಗ್ರಾಮ ಆಡಳಿತ ಅಧಿಕಾರಿ ಸಾವಿತ್ರಿ ರೂಡ್ಗಿ ಅವರಿಗೆ ಸಂಘದ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಹೊಸೂರು ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಬಾಳೆಕುಂದರಗಿ, ಉಪಾಧ್ಯಕ್ಷ ಶಿವಾನಂದಯ್ಯ ಘನಾಚಾರಿ, ಕಾರ್ಯದರ್ಶಿ ನಾಗಪ್ಪ ಆರೇರ್, ಸದಸ್ಯರಾದ ಸಂಜುಗೌಡ ಪಾಟೀಲ್, ಬಸವರಾಜ್ ಪೆಂಟೇರ್, ಸೋಮಪ್ಪ ಬೋಳತ್ತಿನ್, ಶ್ರೀಶೈಲ್ ಆರೇರ್, ಮಡಿವಾಳಯ್ಯ ಘನಾಚಾರಿ, ಮಡಿವಾಳಪ್ಪ ಕೆಕ್ಕೇರಿ, ನಿಂಗಪ್ಪ ಬಾಳೆಕುಂದರಗಿ ಮತ್ತಿತರರು ಉಪಸ್ಥಿತರಿದ್ದರು.
ಮಾನ್ಯ ಉಪತಹಸೀಲ್ದಾರ್ ಮುರುಗೋಡು ಇವರು ಮುಖಾಂತರ ಸ್ವಾಮಿನಾಥನ್ ವರದಿ ಜಾರಿಗೆ ಮಾಡಲು ಒತ್ತಾಯಿಸಿದರು. ಈ ಮೆಕಾನಿಸಮ್ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರು ಶ್ರೀ ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿಗಳಾಗಿದ್ದಾಗ ಈ ವರದಿ ಜಾರಿಗೆ ಮಾಡಲು ಅವರು ಒತ್ತಾಯಿಸುತ್ತಾ ಪ್ರತಿಭಟನೆ ಮಾಡಿದ್ದರು. ಆದರೆ ಈಗ ಅವರೇ ಖುದ್ದಾಗಿ ಪ್ರಧಾನಮಂತ್ರಿಗಳಿದ್ದು ಈ ವಿಷಯದ ಸಲುವಾಗಿ ರೈತರು ಪ್ರತಿಭಟನೆ ಮಾಡಲು ಬಂದಾಗ ಅವರನ್ನು ಬಂಧಿಸುವುದು ನಿರರ್ಥಕ. ಆದ ಕಾರಣ ಇದು ಸರ್ವಾಧಿಕಾರಿ ಧೋರಣೆ ಆಗಿರುವುದರಿಂದ ರಾಷ್ಟ್ರೀಯ ನಾಯಕರ ಮುಂದೆ ಕರೆ ಕೊಟ್ಟ ಹೆಸರಿನಲ್ಲಿ ಹೊಸೂರು ಗ್ರಾಮದಲ್ಲಿ 16/2/2024ರಂದು ರಸ್ತೆ ತಡೆ ಮುಖಾಂತರ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಿದ್ದೇವೆ. ಆದ ಕಾರಣ ಅದನ್ನು ತಾವು ತಮ್ಮ ಮುಖಾಂತರ ಶ್ರೀ ಮಾನ್ಯ ಪ್ರಧಾನಮಂತ್ರಿಗಳಿಗೆ ತಲುಪಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಎಲ್ಲ ರೆಡಿಯಾಗಿ ಬರ್ತಾವ.
ಧಿಕ್ಕಾರ, ಧಿಕ್ಕಾರ! ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ! ಮಾಡಿದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ! ಭೋಪಾಲ್ನಲ್ಲಿ ನಮ್ಮ ಕಬ್ಬು ಬೆಳೆಗಾರರ ಸಂಘದ ಸದಸ್ಯರನ್ನ ಅರೆಸ್ಟ್ ಮಾಡಿದ್ದಕ್ಕೆ ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ನ್ಯಾಯ ಬೇಕು! ಬೇಕೇ ಬೇಕು, ನ್ಯಾಯ ಬೇಕು!
Punch ನ್ಯೂಸ್ಗಾಗಿ ಹೊಸೂರದಿಂದ ಉಮೇಶ್ ಬೋಗೂರ್.